ನಾನು ಯಾರ ಮನೆಗೆ ಬಂದಿದ್ದೆ? ಶಿರಾ ಟೌನ್ ನಿಮ್ಮ ಮನೆಗೆ ಬಂದಿದ್ದೆ. ಹಾ, ಯಾವತ್ತು ಕೊನೆ ಇದಕ್ಕೆ? ಯಾವತ್ತು ಮಾಡ್ಕೋಬೇಕಂತಿದ್ದೀರಿ? ಹಾ ಹಾ ಮಾಡ್ಬಿಟ್ರೆ ಸ್ವಲ್ಪ ಅದೇ ನಿಮ್ಗೆ ಹೇಳೋದು, ಒಂದ್ ಸಾರಿ ರೌಡಿ ಶೀಟು ಓಪನ್ ಆಗೋದು ಕಷ್ಟ, ಓಪನ್ ಆದ್ಮೇಲೆ ಅದನ್ನ ಕ್ಲೋಸ್ ಮಾಡೋದು ಅದು ಹತ್ತರಷ್ಟು ಕಷ್ಟ. ಅಷ್ಟೇ ಅದಲ್ಲ, ಯಾರಾದ್ರೂ ಒಬ್ರು ಹೋಗೋ ಮುಂದೆ ಒಂದನ್ನ ಓಪನ್ ಮಾಡಿ ಇಟ್ಟೋಯ್ತು ಅಂದ್ರೆ ಹತ್ತರಷ್ಟು ಕಷ್ಟ. ಈಗ ಯಾವುದೋ ಕೇಸ್ ಇಲ್ಲದೆ ಹತ್ತು ವರ್ಷಕ್ಕಿಂತ ಜಾಸ್ತಿ ಇರೋರು ಯಾರ್ಯಾರಿದ್ದೀರಾ? ಒಂದು ಕೇಸ್ ಇಲ್ಲ, ಯಾವ ಕೇಸು ನಡೀತಾ ಇಲ್ಲ, ಮೋರ್ ದ್ಯಾನ್ ಟೆನ್ ಇಯರ್ಸ್ ಇದೆ ಅನ್ನೋರು ಎಷ್ಟು ಜನ ಇದ್ದೀರಿ? ಇದು ಯಾವ ಸ್ಟೇಷನು?
ಹತ್ತು ವರ್ಷ ಆಗಿದೆ.
ನೋಟ್ ಮಾಡ್ಕೊಳ್ಳಿ. ಲೋಕೇಶ್ ಲೋಕೇಶ್ ಒಂದ್ಸರಿ ಹೋಗಿ ವಾಪಸ್ ಬಂತು ನಿಮ್ದು.
ಹತ್ತು ವರ್ಷ ಆಗಿದೆಯೇನೋ? ಆಯ್ತಾ?
ನಾನೇ ಕಳಿಸಿದ್ದೆ, ದೊಡ್ಡವರು ಒಪ್ಪಿಲ್ಲ, ವಾಪಸ್ ಬಂತು. ಏನ್ ಹೆಸರು? ನಾಗರಾಜ್, ಕಳ್ಳಂಬೆಳ್ಳ. ಶಿರಾ ಟೌನ್ ಯಾರು ಇಷ್ಟ? ಇವ್ರು ಲಿಸ್ಟ್ ಮಾಡಿ. ರಂಗೇಗೌಡ, ರಂಗೇಗೌಡ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟಿದ್ದು, ಒಂದೂ ಕೇಸ್ ಇಲ್ಲ, ಯಾವುದೂ ಟ್ರಯಲ್ ಕೂಡ ಇಲ್ಲ, ಅಲ್ಲಿಂದ ಈಚೆಗೆ ಯಾವುದೂ ಕೇಸ್ ಆಗಿಲ್ಲ ಅಂತ ಒಂದು ಲಿಸ್ಟ್ ಮಾಡಬೇಕು, ರೆಡಿ ಮಾಡಬೇಕು.
ಟ್ರಯಲ್ ಇದ್ರು ಆಗಲ್ಲ, ಟ್ರಯಲ್ ಇರೋ ಟ್ರಯಲ್ ಇರಬಾರ್ದು, ಕೇಸ್ ಕ್ಲೋಸ್ ಆಗಿರ್ಬೇಕು.
ಕೇಳಿಸಿ, ಕೋರ್ಟಲ್ಲಿ ಕೇಸು ಇರಬಾರ್ದು, ಮತ್ತೆ ಕೋರ್ಟಲ್ಲಿ ಕೇಸು ಕ್ಲೋಸ್ ಆಗಿರೋದು ಕಾಪಿ ತರಬೇಕು ನೀವು. ಯಾವ ಕೇಸ್ ಇತ್ತು ಕ್ಲೋಸ್ ಆಗಿರೋದು ಕಾಪಿ ತರಬೇಕು. ಮತ್ತೆ ನಿಮ್ಮ ಗುಣ ನಡತೆ ಅಲ್ಲಿಂದ ಚಂದ ಇರಬೇಕು. ಏ ಕೇಸ್ ಯಾವುದು ಇಲ್ಲ, ಮಾಡೋದೆಲ್ಲ ಹಲ್ಕ ಕೆಲಸ ಮಾಡ್ಕೊಂಡು ಮತ್ತೆ ಏನೋ ಉಸುರಿ ಮಾಡ್ಕೊಂಡು ಅಡ್ಡಾಡ್ತಿದ್ದೀನಿ ಅಂದ್ರೆ, ಊರಲ್ಲಿ ಕೆಟ್ಟ ಹೆಸರಿದೆ ಅಂದ್ರೆ, ಯಾರೋ ನಾಲ್ಕು ಜನ ಕೇಳಿದವ್ರಿಗೆ, ಯಾರೋ ಊರಲ್ಲಿ ಉಪ್ಪು ಸಪ್ಪ ತಿಂದವ್ರು ಇರ್ತಾರಲ್ಲ ಒಳ್ಳೆಯವರು ಅಂತ, ಅವ್ರು ಕೇಳಿದಾಗ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರಂಗಿರ್ಬೇಕು ಅವರು. ಅದಿಲ್ಲ ಇವ್ರು ಇನ್ನೂ ಹಂಗೆ ಮಾಡ್ಕೊತವ್ರೆ ಫೋರ್ ಟ್ವೆಂಟಿ ಕೆಲಸ ಅಂದ್ರೆ ಅಂಥವ್ರದ್ದು ಕ್ಲೋಸ್ ಆಗಲ್ಲ. ಅದು ನಾವೇ ನಿಮ್ಗೆ ಗೊತ್ತಾಗದಂಗೆ ವಿಚಾರ ಮಾಡ್ತೀವಿ. ವಿಚಾರ ಮಾಡಿ ಯಾರನ್ನ ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡಬಾರ್ದು, ಅದು ಶಾರ್ಟ್ಲಿ ಇನ್ನು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಅದು ಮಾಡಿಸ್ಕೊಡ್ತೀವಿ. ಸೊ ಎಲ್ಲರೂ ಸೇರಿ ಸಬ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಇಂದ ಸರ್ಕಲ್ ಇನ್ಸ್ಪೆಕ್ಟ್ರು, ಅಲ್ಲಿಂದ ನಮಗೆ ಬರಬೇಕು. ಮತ್ತೆ ನಾವು ಹೋದ್ಮೇಲೆ ಎಸ್ ಪಿ ಸಾಹೇಬರು ಅವರು ಕೂಡ ಎನ್ಕ್ವೈರಿ ಮಾಡ್ತಾರೆ. ಅವರು ಕೂಡ ಊರಲ್ಲಿ ಇವ್ರು ಹೆಂಗವ್ರೆ ಏನು ಅಂತ ಬೇಕು ಅಂತಂದ್ರೆ ಮಾಡಬಹುದು ಅಂತಂದ್ರೆ ಸಾಹೇಬರು ಮಾಡ್ತಾರೆ. ಅರ್ಥ ಆಯ್ತಾ? ಕೇಸ್ ನಡೀತಾ ಇರೋರು ಯಾರು ಬಾಕಿ ಯಾರಲ್ಲ. ಕೇಸ್ ಮುಗಿಯೋರಿಗೆ ಏನು ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಮರ್ಡರ್ ಕೇಸಲ್ಲಿ ಯಾರು ಇದ್ದೀರಿ? ಮುಗ್ದೋಗ್ಲಿ, ಮರ್ಡರ್ ಕೇಸಲ್ಲಿ ಇದ್ದೆ ತಾನೆ? ಮುಗ್ದೋಗಿದ್ರು ಕೂಡ ಮರ್ಡರ್ ಕೇಸಲ್ಲಿ ಇತ್ತಲ್ಲ. ಹೆಂಗ್ ಹೆಂಗ್ ಮುಗಿಸಿರ್ತೀರಿ ಅಂತ ಗೊತ್ತು ನಮಗೆ. ಕೇಸ್ ತೆಗೆದು ನಾನೇ ಹೇಳ್ತೀನಿ ಯಾವ ಥರದಲ್ಲಿ ಕೇಸ್ ಮುಗಿಸಿರ್ತೀರಾ ನೀವು ಅಂತಂತ. ಹಾ, ರಾಬರಿ ಡಕಾಯ್ತಿಲ್ಲ ಯಾರು ಓಪನ್ ಆಗಿದ್ಯಾ? ಇಲ್ಲ ಅಲ್ಲ? ಮಟ್ಕಾ ಕೇಸು, ಗ್ಯಾಮ್ಲಿಂಗ್ ಕೇಸು, ಗ್ಯಾಮ್ಲಿಂಗ್ ಅವ್ರು ಯಾರು ಇದ್ದಾರೆ ಐಡೆಂಟಿಫೈ ಮಾಡಿ ನೀವು.
ಅಲ್ಲಿ ಇಸ್ಪೀಟ್
ಏ ತಾವರೆಕೆರೆ ಮುಂದೆ ಬಾ.
ಕುಮಾರ್, ಶಿವಕುಮಾರ್ ಮಾತಾಡಕ ನಿನ್ನೆ ಕೇಳಿ ಗೊತ್ತಿದೆ.
ಶಿವಕುಮಾರ್ ಮುಂದೆ ಬಾ. ಮಟ್ಕ ಏನ್ ಹೆಸರು? ಈ ಕಡೆ ಬಾ ಮುಂದೆ. ಜಾಸ್ತಿ ಆಯ್ತು ನಿಂದು. ಮಿಟಿಯ ನಾಯಕ ನೀನೇ ತಾನೆ? ಎಲ್ಲ ಗೊತ್ತಿದೆ ನಿಂದು. ಹಾ, ಯಾಕೆ ಇಸ್ಪೀಟ್ ಆಡಿಸ್ದೆ ಬದುಕಲಿಕ್ಕೆ ಆಗಲ್ಲ ನಿಮ್ಗೆ?
ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ.
ಹಾ, ಏನೆಲ್ಲೂ ಹೋಗ್ತಾ ಇಲ್ಲ. ಚಂದ್ರಶೇಖರ್, ಎಷ್ಟು ಸಲ ಹೇಳಿದ್ದೀನಿ ನಿಮ್ಗೆ? ಹೇಳಿದ್ದೀನ? ಇಲ್ಲ? ಮೂರು ಜನ ಮಟ್ಕ ಬಿಟ್ಟಿದ್ದೀರಾ ಇಲ್ಲ?
ಬಿಟ್ಟಿದ್ದೀವಿ ಸರ್, ಆಗ್ಲ ಐದು ವರ್ಷ ಮೇಲೆ ಆಯ್ತು.
ಏನ್ರಿ, ಬದುಕೋಕ್ ಬೇರೆ ಉದ್ಯೋಗ ಇಲ್ಲ ಅಲ್ವಪ್ಪ ನಿಮ್ಗೆ?
ಇಲ್ಲ ಸರ್.
ಮಟ್ಕ ಬರೀತೀರಿ, ಇಸ್ಪೀಟ್ ಆಡಿಸ್ತೀರಿ. ಹಾ, ಎಲ್ಲ ಹೆಣ್ಮಕ್ಳವ್ರ ಇಲ್ಲ. ಇನ್ನೊಂದು ಕೆಟ್ಟದಾಗ ಹೇಳ್ಬೇಕಿತ್ತು ನಿಮ್ಗೆ. ಈಗೆಲ್ಲ ಮಕ್ಕಳು ದೊಡ್ಡವರಾಗವ್ರಲ್ಲ, ನಿಮ್ ಮಕ್ಳು ಏನ್ ಮಾಡ್ತಾರೆ?
ಒಬ್ಬ ಇಂಜಿನಿಯರ್ ಓದ್ತಾನೆ, ಒಬ್ಬ ಮಗಳು B S C
B S C nursing, engineering. ನಿಮ್ಮ ಮಕ್ಕಳು?
ನಮ್ಮದು ಬೆಂಗಳೂರಲ್ಲಿ ಇದ್ದಾನೆ, ಆನ್ಲೈನಲ್ಲಿ ಇದು ಮಾಡ್ತಾನೆ.
ಅವನು ಅದೇ ಮಾಡ್ತಾನ?
ಇಲ್ಲ, ಆನ್ಲೈನ್ ಡೆಲಿವರಿ.
Online delivery.
ಹಾಂ.
ಏಳನೇ ಕ್ಲಾಸ್ ಓದ್ತಿದ್ದಾನೆ. ಮಕ್ಕಳಿಗೆಲ್ಲ ಇರ್ಸ್ ಬಿರ್ಸಾಯ್ತದೆ. ನಾವುಗಳ ಮನೆ ಹತ್ರ ಬಂದ್ರೆ, ಹೌದ್ ತಾನೆ? ಇದೆಲ್ಲ ಸುಳ್ಳ? ಯಾವಾಗಲೂ ಒಂದೊಂದು ತಪ್ಪು ಮಾಡಿರ್ತೀರಿ. ನಾವು ಬಂದು ಮಧ್ಯರಾತ್ರಿ ನಿಮ್ಮ ಮನೆ ಬಾಗಿಲು ಬಡಿದ್ರೆ ನಿಮ್ಮ ಹೆಂಗಸರು ಮತ್ತೆ ಮಕ್ಕಳದ್ದು ಮನಸ್ಥಿತಿ ಹೆಂಗಿರ್ತದೆ ಅಂತ ಯೋಚನೆ ಮಾಡ್ಬೇಕು ನೀವು. ನೀವು ಮಾಡಿರೋ ತಪ್ಪಿಗೆ ಅವ್ರಿಗೆ ಯಾಕೆ ಪನಿಷ್ಮೆಂಟ್? ನಿಮ್ಮ ಅಪ್ಪ ಅಮ್ಮದಿರಿಗೆ ಯಾಕೆ ಪನಿಷ್ಮೆಂಟ್? ಅವ್ನು ಬಂದ ಲೇಔಟ್ ಯಾರು ಲೇಔಟ್ ಬಂದಾನ, ಬೆಂಗಳೂರು ತಾಲೂಕು ಹೋಗಿದ್ದಾನೆ. ಈಗ ನಿಮ್ಗೆಲ್ಲ ಒಂದೊಂದು ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರಾ?
ಕೊಡ್ತಾರೆ ಈಗ.
ಕೊಡದೇ ಇದ್ರೆ ಈಗ ಕೊಡ್ತಾರೆ. ಅದು ಕೋರ್ಟ್ ಆರ್ಡರ್ ಪ್ರಕಾರ ಕೊಡ್ತೀವಿ. ನಿಮ್ದೇನಾರ ಅಹವಾಲು ಇದ್ರೆ ನೀವು ರೈಟಿಂಗ್ ಅಲ್ಲಿ ತಲುಪಿಸ್ಬೋದು ಅದನ್ನ. ಅದರಲ್ಲಿ ಕೆಲವು ಜಡ್ಜ್ಮೆಂಟ್ಗಳಿದಾವೆ, ರಿಟ್ ಪಿಟಿಷನ್ ನಂಬರ್ ಇದಾವೆ. ನಿಮ್ದು ಏನಿದೆ ಅಹವಾಲು ನಮಗೆ ಸಲ್ಲಿಸ್ಬೋದು. ಅದನ್ನ ವೆರಿಫೈ ಮಾಡ್ತೀವಿ. ನೀವು ಕೇಳಿರೋದು ಸರಿ ಇದೆಯಾ, ತಪ್ಪಿದ್ಯಾ, ನಾವು ಅದು ಪರಿಶೀಲನಾ ಸಭೆ ಅಂತಾನೆ ನಿಮ್ಗೆ ಈಗ ಕರೆದಿರೋದು. ಅದನ್ನ ಕರೆದ್ಬಿಟ್ಟು ನಾವು ಮಾಡ್ತೀವಿ. ಅರ್ಥ?